ಜಮಖಂಡಿಯಲ್ಲಿ ಸಮಾಜದ ಏಳಿಗೆಗಾಗಿ ವಿಶೇಷ ಸಾಧನೆ ಮಾಡಿದ ಮೂವತ್ತೈದು ಜನ ಸಾಧಕರನ್ನು ಗುರುತಿಸಿ ಅವರ ಜೀವಮಾನದ ಸಾಧನೆಗಳನ್ನು ದಾಖಲಿಸಿದ ಕಾರ್ಯಕ್ರಮವೊಂದು ನಡೆಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಸೌರಭ ವೇದಿಕೆ ಜಮಖಂಡಿ ಹಾಗೂ ಶ್ರೀ ವೀರೇಶ್ವರ ಪ್ರಕಾಶನ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಗುರುದೇವ ರನಾಡೆ ಸಾಂಸ್ಕೃತಿಕ ಭವನದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಶಾಸಕ ಜಗದೀಶ್ ಗುಡಗುಂಟಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಲೆ ಮರೆಯ ಕಾಯಿಯಂತೆ ಸೇವೆ ಸಲ್ಲಿಸಿದ ಸಾಧಕರನ್ನು ಗುರುತಿಸಿ ಅವರ ಸಾಧನೆಯನ್ನು ಕೃತಿಯಲ್ಲಿ ದಾಖಲಿಸಿರುವುದು ಜನ ಮೆಚ್ಚುಗೆಯ ಕಾರ್ಯ. ಇದು ಲೇಖಕರ ಹೃದಯ ಶ್ರೀಮಂತಿಕೆಯ ಸಂಕೇತ ಎಂದು ಹೇಳಿದರು. ರಾಜ್ಯ ಸರ್ಕಾರದ ಮಾಹಿತಿ ಆಯೋಗದ ಆಯುಕ್ತ ರಾಜಶೇಖರ್ ಎಸ್ ಅವರು ಡಾಕ್ಟರ್ ಸಂಗಮೇಶ್ ಮಠೋಳಿ ವಿರಚಿತ ತಾಲೂಕಿನ ಅಪರೂಪದವರು ಕೃತಿಯನ್ನು ಲೋಕಾರ್ಪಣೆ ಮಾಡಿ ಸಾಧಕರ ಜೀವನ ಸಾಧನೆಗಳು ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಲಿ ಎಂದು ಶುಭ ಹಾರೈಸಿದರು.
ತಮ್ಮ ವೇಳೆಯನ್ನು, ಅಮೂಲ್ಯವಾದ ವೇಳೆಯನ್ನು ಕೊಟ್ಟು ಎಲ್ಲ ತಮ್ಮ ತಮ್ಮ ಬರುವಂತ ಕರೆ ಮತ್ತೊಬ್ಬರ ಬಗ್ಗೆ ಕುರಿತು ಬರೆಯುವಂಥದ್ದು ಒಂದು ಏನದಲ್ಲ, ಇದು ನಿಜವಾಗಿಯೂ ಮಹಾನ್ ದೊಡ್ಡ ಹೃದಯವಂತಿಕೆ ಕೆಲಸ. ಆ ಕೆಲಸವನ್ನು ಡಾಕ್ಟರ್ ಸಂಗಮೇಶ್ ಮಠೋಳಿ ಮಾಡ್ಯಾರ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅವರಿಗೆ ನಾನು ಅರ್ಪಿಸ್ತಾ ಇದ್ದೇನೆ. ಜೊತೆ ಜೊತೆಗೆ ಸಂತೋಷ್ ಕಲ್ಕೇರಾಗಲಿ, ಭೂಷಣ್ ಪತ್ತಾರಾಗಲಿ, ಪತ್ರಕರ್ತರ ವೃಂದ ಅವರಿಗೆ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕಾಗಿ ಅದಕ್ಕೆ ಅವರೆಲ್ಲರಿಗೂ ಕೂಡ ನಾನು ನಮ್ಮ ನಿಮ್ಮೆಲ್ಲರೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದಕ್ಕೆ ಇನ್ನೂ ಇಂತಹ ಕಾರ್ಯಕ್ರಮಗಳು ಮುಂದೆ ಬರಲೇಬೇಕು. ಅದಕ್ಕೆ ನಮ್ದು ಯಾವತ್ತೂ ಸದಾಕಾಲ ಬೆಂಬಲ ಇದ್ದೇ ಇದೆ. ಎಲ್ಲರ ಬಗ್ಗೆ ಇಷ್ಟೊತ್ತು ಲಕ್ಷ ಬೇಕು ನಾವು ಅದಕ್ಕೆ ಗುರುತಿಸಿ ಅವರನ್ನು ಸತ್ಕರಿಸುವಂಥ ಮಹಾನ್ ಕೆಲಸ ಅದನ್ನು ನಾವು ಯಾವತ್ತೂ ಸದಾಕಾಲ ಮಾಡ್ತೇವೆ ಅಂತ ಹೇಳಿ ಎಲ್ಲರಿಗೂ ಶುಭವನ್ನು ಕೋರಿ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಹಿಂದ್.
ಬೆಂಗಳೂರಿನ ಬಸವನಗುಡಿಯ ಜಿಲ್ಲಾ ನೋಂದಣಾಧಿಕಾರಿ ಸವಿತಾ ಲಕ್ಷ್ಮಿ ಬೆಳಗಲಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಿಕ್ಷಣ, ಸಾಹಿತ್ಯ, ಕ್ರೀಡೆ ಮತ್ತು ಕಲೆಯಲ್ಲಿ ಸಾಧನೆ ಮಾಡಿದವರನ್ನು ದಾಖಲಿಸುವ ಲೇಖಕರ ಕಳಕಳಿ ಮೆಚ್ಚುವಂತಹದ್ದು ಎಂದರು.
ಓದಿಸ್ಬೇಕು ನಾನು. ಅವ್ರು ಬಂದ ಮೇಲೆ ಸ್ವಲ್ಪ ಮಠದಿಂದ ಓದಿಸಿದ್ರು. ಆ ಒಂದು ಅವ್ರ ಆಶೀರ್ವಾದ ನಮ್ಮ ಜೊತೆಗೆ ಅವ್ರು ಇಲ್ಲ ಅಂದ್ರು ಅವ್ರ ಆಶೀರ್ವಾದ ಇರ್ತೈತಿ ಅಂತ ನಾವು ಅನ್ಕೊಂಡಿದ್ವಿ. ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಏನಂದ್ರೆ, ನನ್ನ ಊರು ಜಮಖಂಡಿ, ಸಾಧಕರಿಗೆ ಕೊರತೆ ಇಲ್ಲ. ಮೊದಲು ಇದ್ರು, ಈಗೂ ಇದ್ದಾರೆ, ಮುಂದೆ ಇರ್ತಾರೆ. ಈಗ ಗುರುದೇವ್ ರಾನಡೆ ಜಗತ್ತಿಗೆ ತತ್ವಜ್ಞಾನಿ ಕೊಟ್ಟಂತಹ ಗುರು. ಇನ್ನೂ ಅನೇಕ ಸಾಧಕರಿದ್ದಾರೆ. ಅವರೆಲ್ಲರೂ ಬಂದು ಆದವರು. ಇವಾಗ ಈ ಇವತ್ತಿನ ಈ ಪ್ರಶಸ್ತಿ ಕೊಡೋರೆಲ್ಲರೂ ನಾನು ನಮ್ಗೆ ಗೊತ್ತಿರೋರು, ನನ್ನ ತಂದೆ ಗೊತ್ತಿರೋರು. ಈ ಎಂ ಸಿ ಗೋಧಿ ಅಂತ ಕಾಕ ಅವರಂದ್ರೆ ಅವ್ರ ಉತ್ತರಾಂಡ ಭಾರತ ನಾನು ಯಾವಾಗಲೂ ಓದ್ತಿದ್ದೆ. ಅವ್ರ ಮನೆಗೂ ಬರೋರು, ಅವ್ರ ಬಗ್ಗೆ ನಮ್ಮ ಮನೆಗೆ ಮಾತಾಡ್ತಿದ್ರು. ಗುರುಕುಳಿ ಡಾಕ್ಟರ್ ಅಂಕಲು ಮಟೋಳಿ ಸರ್ ಅಂತ ಅವ್ರು ನಾವು ಇತಿಹಾಸ ಓದಿಲ್ಲ ಅಂದ್ರೆ ಅವ್ರ ಕ್ಲಾಸಿಗೆ ಕುಂದಿರ್ತೀವಿ, ಕರೆಕ್ಟ್ ಮಾಡೋರು ಇತಿಹಾಸ ಕರೆಕ್ಟ್ ಇದು ಮಾಡೋರು. ಇನ್ನು ಡಾಕ್ಟರ್ ಬಾಗಿ ಅವರು, ಲಲಿತ್ ಸರ್, ಇನ್ನು ದೇವರ ಅಂಕಲ್ ಅವರಂತೂ ಯಾವಾಗ ನಮ್ಗೆ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಅವರು. ಅವರು ಎಲ್ಲರಿಗಿಂತ ಇದನ್ನ ಗಡ್ಡಿ ಲಕ್ಷ್ಮಣ್ ಅನ್ಕೋತೀನಿ. ಅವ್ರು ಬರೀ ವೈದ್ಯರು, ನನಗೆ ವೈದ್ಯರು ಆದವರು ಅವರು. ಇನ್ನು ಇಲ್ಲಿ ಅವ್ರ ತಾಯಿ ಗಡ್ಡಿ ಡಾಕ್ಟರ್ ಅಂದ್ರೆ ನಾನು ಡಾಕ್ಟರ್ ಓದಿದ್ದು ಎಲ್ಲ ಈಗೆಲ್ಲ ಸಾಧಕರಂದ್ರೆ ಬರೀ ಒಂದೇ ಕ್ಷೇತ್ರದಲ್ಲಿ ಮಾಡಿಲ್ಲ. ನಾನು ನೋಡಿದ್ದೀನಿ, ಅವ್ರು ಬರೀ ಡಾಕ್ಟರ್ ಅದರಲ್ಲೇ ಸಾಧನೆ ಮಾಡಿಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲಿ ಅದೆಲ್ಲ ಇದು ಪಾಠ ಪಾಠ ಸಾಹಿತ್ಯ, ಫೋಟೋಗ್ರಫಿ ಎಲ್ಲದರಲ್ಲೂ ಮಾಡಿದ್ದಾರೆ. ಅದೇ ಥರ ಬೇರೆಯವರು ಈ ಗುರು ಅಂಕಲ್, ಗುರು ಕಾಕರು ನಮ್ಗೆ ಗೊತ್ತು, ಅವರು ಜಾನಪದ ಈ ಕಲೆ ಎಲ್ಲದರಲ್ಲೂ ಸಾಧನೆ ಮಾಡಿದ್ದಾರೆ. ಅದನ್ನ ಇವ್ರು ಗುರುತಿಸಿದಾರಲ್ಲ, ಇವ್ರಿಗೂ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ. ಇವ್ರ ಬಗ್ಗೆನೂ ಕೇಳಿದೆ ನಾನು.
ತಾಲೂಕು ಘಟಕದ ಅಧ್ಯಕ್ಷ ಸಂತೋಷ್ ತಳಕೇರಿ ಸ್ವಾಗತಿಸಿದರೆ, ಶಿಕ್ಷಕಿ ಸರಿತಾ ಶಿರಗುಪ್ಪಿ ಮತ್ತು ಶಿಕ್ಷಕ ನಗೇಶ್ ಮಲಘಾರ ನಿರೂಪಿಸಿದರು. ನಿವೃತ್ತ ಶಿಕ್ಷಕ ಎಚ್ ಎಂ ಶೆಟ್ಟರ್ ಮತ್ತು ಪ್ರೊಫೆಸರ್ ಆರ್ ಕೆ ಹೊಸಹಟ್ಟಿ ವಂದಿಸಿದರು.
ಆ, ಇವತ್ತಿನ ಕಾರ್ಯಕ್ರಮ ಆ, ಆ, ಅಪರೂಪದವರು, ಜಮಖಂಡಿ ತಾಲೂಕಿನ ಅಪರೂಪದವರು ಒಂದು ಅವಲೋಕನ ಕೃತಿ ಬಿಡುಗಡೆ ಮತ್ತು ಅವರ ಸನ್ಮಾನ ಸಮಾರಂಭ ಹಾಗೂ ಅವರಿಗೆ ಆ, ರಾಜ್ಯ ಮಟ್ಟದ ಉಮ್, ಸಾಧಕ ರತ್ನ ಪ್ರಶಸ್ತಿ ಆ, ಪ್ರದಾನ ಮಾಡುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತೈದು ಜನ ಜಮಖಂಡಿ ತಾಲೂಕಿನ ಸಾಧಕರು ಉಪಸ್ಥಿತರಿದ್ದರು. ಅವರೆಲ್ಲರಿಗೂ ಆ, ಒಂದೊಂದು ಕೃತಿಯನ್ನು ಕೊಟ್ಟು, ಅವರಿಗೆ ಶಾಲ್ ಹೊದಿಸಿ ಸನ್ಮಾನಿಸಿ, ಒಂದು ಪ್ರಶಸ್ತಿ ಕೊಟ್ಟು, ಒಂದು ಆ, ಒಂದು ಕಾಣಿಕೆಯನ್ನು ನೀಡಿ ಅವರನ್ನು ತುಂಬು ಹೃದಯದಿಂದ ಅವರನ್ನು ಸ್ವಾಗತಿಸುತ್ತಾ, ಅವರಿಗೆ ಸನ್ಮಾನಿಸುತ್ತಾ, ಅವರನ್ನು ಗೌರವಿಸುವ ಕಾರ್ಯಕ್ರಮ ಆ, ನಡೆಯಿತು. ಆ, ಈ ಕಾರ್ಯಕ್ರಮದಲ್ಲಿ ಆ, ಕನ್ನಡ ಸಾಹಿತ್ಯ ಅಭಿಮಾನಿಗಳು, ಆ, ಮ್, ಶಿಕ್ಷಕರು, ಅನೇಕ ಶಿಕ್ಷಕರು, ಸಾರ್ವಜನಿಕರು ಎಲ್ಲರೂ ಭಾಗಿಗಳಾಗಿ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಎಂದು ಹೇಳಲು ನನಗೆ ಸಂತೋಷವೆನಿಸುತ್ತದೆ. ಪುಸ್ತಕ ಅ, ಅಪರೂಪದವರು ಒಂದು ಅವಲೋಕನ, ಅದು ಜಮಖಂಡಿ ತಾಲೂಕಿನ ಮೂವತ್ತೈದು ಜನ ಅಪರೂಪದವರನ್ನ ಆ, ಹುಡುಕಿ ಅವರನ್ನ ಈ ಕನ್ನಡ ಸಾಹಿತ್ಯ ಚ ಚರಿತ್ರೆಯೊಳಗೆ ದಾಖಲಾಗಲಿ ಅಂತ ತಿಳ್ಕೊಂಡು ಅಪರೂಪದವರು ಒಂದು ಅವಲೋಕನ ಅನ್ನುವಂಥ ಪುಸ್ತಕವನ್ನ ಇವತ್ತು ಲೋಕಾರ್ಪಣೆ ಮಾಡಲಾಯಿತು.